ಪ್ರಧಾನಿ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಜನ್ಮದಿನದ ಪ್ರಯುಕ್ತ ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದಲ್ಲಿ ಬಿಜೆಪಿ ಮಂಡಲದ ವತಿಯಿಂದ ಪಟ್ಟಣದ ಕಲ್ಲೇಶ್ವರ ದೇವಸ್ಥಾನದ ಸುತ್ತಮುತ್ತಲೂ ಸ್ವಚ್ಛತಾ ಕಾರ್ಯ, ಪೂಜೆ, ವಿಕಲಚೇತನ ಮಕ್ಕಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸುದ್ದಿಗಾರರನ್ನ ಉದ್ದೇಶಿಸಿ ಪುರಸಭೆ ಮಾಜಿ ಅಧ್ಯಕ್ಷ ಎಂಡಿ ಉಮೇಶ್ ಮಾತನಾಡಿ, ನರೇಂದ್ರ ಮೋದಿಜಿ ಮಾಡಿದ ದೊಡ್ಡ ಸಾಧನೆಗಳನ್ನ ದೇಶಾದ್ಯಂತ ಸ್ಮರಿಸುವ ದಿನ ಇದಾಗಿದೆ. ಅವರು ದೇಶಕ್ಕಾಗಿ ಮಾಡಿದ ಅಭಿವೃದ್ಧಿಯ ಕೆಲಸಗಳನ್ನ ಎಲ್ಲರೂ ತಿಳಿಯುವುದು ಮುಖ್ಯವಾಗಿದೆ. ಪ್ರಧಾನಿ ಮೋದಿಜಿ ಅವರ ಬುದ್ಧಿವಂತಿಕೆ ಮತ್ತು ನಮ್ಮ ದೇಶದ ಸೈನಿಕರಿಂದಾಗಿ ದೇಶದ ಗಡಿಯಲ್ಲಿ ನೆಮ್ಮದಿ ತರುವಂತಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಅವರು ಮೋದಿಜಿಯವರ ಆಡಳಿತದ ಪ್ರಸಕ್ತ ಮತ್ತು ಹಿಂದಿನ ಅವಧಿಯಲ್ಲಿ ತಂದಂತಹ ಯೋಜನೆಗಳ ಪಟ್ಟಿಯನ್ನ ಮತ್ತು ಅದರ ಉದ್ದೇಶ, ಲಾಭವನ್ನ ಸ್ಮರಿಸಿದರು.
ಆದರೆ ನರೇಂದ್ರ ಮೋದಿ ಬುದ್ಧಿವಂತಿಕೆಯಿಂದ, ನಮ್ಮ ದೇಶದ ದೇಶದ ಸೈನಿಕರ ಬುದ್ಧಿವಂತಿಕೆಯಿಂದ ಅವ್ರಿಗೆ ಎಲ್ಲಿಟ್ಟರು ಪಾಕಿಸ್ತಾನದ ಮಧ್ಯಭಾಗದಲ್ಲಿ ಬಾಂಬ್ಗಳನ್ನು ಹಾಕಿರೋ. ಅದು ನಮ್ಮ ಸೈನ್ಯದ ಶ್ರಮ ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಪ್ರಧಾನಿಯವರ ಶ್ರಮ ಅಂತ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ಅಂತ ನಾಯಕನ ಇವತ್ತು ಇಂಥ ಇಂಥ ಒಂದು ಕಾರ್ಯಕ್ರಮನ ದೇಶ ದೇಶದಂತ ಈ ಕಾರ್ಯಕ್ರಮನ ಮಾಡ್ತಾರೆ. ನಮ್ಮ ನಾಯಕರ ಒಂದು ಜನ್ಮದಿನ ಇಡೀ ನಮ್ಮ ಭಾರತ ದೇಶ ಇವತ್ತು ಅವರು ಆಚರಣೆ ಮಾಡ್ತಾ ಸಣ್ಣ ಇದೇ ಇದೇ ರೀತಿಯಲ್ಲಿ ಏನು ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು, ಪೂಜೆ ಇರ್ಬೋದು, ಮತ್ತೊಂದು ರಕ್ತದಾನ ಶಿಬಿರ ಇರ್ಬೋದು, ಇಂಥ ಇಂತಿಂಥ ಸೇವೆಗಳ ಮುಖಾಂತರ ಅಂತ ಮಹಾನಾಯಕನ ಇವತ್ತು ಎಪ್ಪತ್ತೈದನೇ ವರ್ಷದ ಜನ್ಮದಿನಾಚರಣೆಯನ್ನ ಇವತ್ತು ನಮ್ಮ ದೇಶದ ಎಲ್ಲ ಅಭಿಮಾನಿಗಳು ಇವತ್ತು ಮಾಡ್ತಾ ಬಂದಿದ್ದಾರೆ.
ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಅಧ್ಯಕ್ಷ ಗುರುಕುಮಾರ್ ಪಾಟೀಲ್ ಮಾತನಾಡಿ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೇ ನಮ್ಮೆಲ್ಲ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಗೆ ಶರಣಾಗಿದ್ದನ್ನ ನೋಡಿದ್ರೆ ಮೋದಿಜಿಯವರ ಹಿರಿಮೆ ಮತ್ತು ಗೌರವ ಎಂತಹುದು ಎನ್ನುವುದನ್ನ ತೋರಿಸುತ್ತದೆ. ನರೇಂದ್ರ ಮೋದಿ ಅವರ ಆಡಳಿತದಿಂದಾಗಿ ನಮ್ಮ ಭಾರತ ಜಗತ್ತಿನಲ್ಲಿಯೇ ಅಭಿವೃದ್ಧಿಯಲ್ಲಿ ಮೂರನೇ ಸ್ಥಾನಕ್ಕೇರುವಂತಾಗಿದೆ ಎಂದು ತಿಳಿಸಿದರು.
ಕಲ್ಲೇಶ್ವರ ದೇವಸ್ಥಾನವನ್ನ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ವಿ. ಆನೋಟಿ ಭಾಗದಲ್ಲಿ ಅಲ್ಲಿ ಅವರು ಆ ಸ್ಥಳೀಯ ಸ ಒಂದು ನಿರ್ವಹಣೆ ಕುರಿತು ಅಲ್ಲಿ ಮಾಡ್ತಾ ಇದ್ದಾರೆ. ಹೀಗೇನೆ ಒಂದೊಂದು ಊರಲ್ಲಿ ಒಂದೊಂದು ಅವರ ಅಭಿಮಾನಿಗಳು ಅಭಿಮಾನದಿಂದ ಪ್ರಧಾನಮಂತ್ರಿಯವರು ಏನು ಅವರು ಒಂದು ನಿಮಿಷವನ್ನು ವೇಳೆಯನ್ನು ಹಾಳು ಮಾಡ್ದೇನೆ ಈ ದೇಶವನ್ನ ಮುನ್ನಡೆಸಿ ಜಗತ್ತಿನಲ್ಲಿ ಮೂರನೇ ಸ್ಥಾನಮಾನವನ್ನ ಭಾರತಕ್ಕೆ ಇವತ್ತೆ ಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಈ ಟ್ರಂಪ್ ಅಂತ ಇರ್ತಕ್ಕಂಥವ್ರು ನೀವೆಲ್ಲ ಮಾಹಿತಿಯಲ್ಲಿ ತಾವು ಮಾಹಿತಿಯನ್ನ ದೊರಕಿಸ್ಕೊಡ್ತಾ ಇದ್ದೀರಿ ಪತ್ರಿಕಾ ಮಾಧ್ಯಮದವರು. ಅದರಲ್ಲಿ ನೋಡಿದಂಗೆ ನಾವಿವತ್ತು ಟ್ರಂಪ್ ನಮ್ಮ ಭಾರತದ ಪ್ರಧಾನಮಂತ್ರಿಗೆ ಶರಣಾಗಿದ್ದಾರೆ. ವಿವಿಧ ಕ್ಷೇತ್ರದಲ್ಲಿ ಇರ್ಬೋದು, ಜಿ ಎಸ್ ಟಿ ಅಲ್ಲಿ ಇರ್ಬೋದು, ಬೇರೆ ಬೇರೆ ನಮ್ಗೆ ತೆರಿಗೆ ಹಾಕೋದ್ರಲ್ಲಿ ಇರ್ಬೋದು. ಆದ್ರೆ ನಮ್ಗೆ ವೈರಿ ರಾಷ್ಟ್ರ ಆಗಿರ್ತಕ್ಕಂಥ ಚೀನಾದಂತ ದೇಶ ದೇಶಗಳನ್ನ ಹತ್ರ ತಗೊಂಡು ಸನ್ಮಿತ್ರರನ್ನ ಮಾಡ್ಕೊಂಡು ಇವತ್ತು ರಷ್ಯಾ ಅಂತ ಅಂತಕ್ಕಂಥ ಒಂದು ಶೃಂಗ ಸಭೆಯನ್ನ ಮಾಡಿಕೊಂಡು ಇವತ್ತು ಪ್ರಧಾನಮಂತ್ರಿ ಮುಂಚೂಣಿಯಲ್ಲಿ ನರೇಂದ್ರ ಮೋದಿಜಿಯವರು ನಮ್ಮ ಭಾರತವನ್ನ ನಡೆಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಪ್ರಭು ಮೇಸ್ತ್ರಿ, ಮಲ್ಲಿಕಾರ್ಜುನ ವೃತ್ತಿಕೊಪ್ಪ, ರಂಗಪ್ಪ ಮನವೇಲ್, ಗುರುಮೂರ್ತಿ ಹಿರೇಶಕುನ, ರಂಗನಾಥ ಮೊಗವೀರ, ಶರತ್ ಕೆಜಿ, ಬಸವರಾಜ್, ಕೃಷ್ಣಮೂರ್ತಿ ಕೊಡಕಣಿ, ಅಶೋಕ್ ಶೇಖ್, ಕೃಷ್ಣಮೂರ್ತಿ ವಕೀಲ, ಭವಾನಿ ಬಂಗಾರಪ್ಪ, ಮಂಜುನಾಥ್, ಮಹೇಶ್ ಸೇರಿದಂತೆ ಹಲವರು ಇದ್ದರು. Sandeep U L nine live news, Soraba.